சின்மை பிடித்தா நான் சார் அன்னொரு அத்தி பிஸ்தி சார் எல்லா கேட் க்ளோஸ் வர கோபாடுது ಈ ಹುಡ್ಗಿ ಹಗ್ಲಿ ಮೇಲೆ ಇರೋ ವೇಲ್ ಕಸ್ಕೊಂಡ ಯಾವ ಯಾವ ಬಾನೆ ಮುಂದ ಹತ್ ನಿಮಿಷ ಇಲ್ಲ ನಿಂದ್ರಿ ಯಾರು ಎಲ್ಲಿ ಹೋಗಕ್ ಬಿಡಂಗಿಲ್ಲ ನಾನು ಯಾಕಂದ್ರ ನಿಮ್ ಒಳಗೆ ಯಾವ ಈ ಮಗ ಹುಡ್ ಚೂಡಿಸ್ ಯಾವ ಗೊತ್ತಾಗೋಲ್ತ್ ಯಾಕಾಗ ಬಾ ಯಾರ ತಾಸ ನಿಂದಿರ್ತಿ ಪಿಕ್ಚರ್ದಾಗ ಮೂರ್ ತಾಸು ಕುಂದಿರ್ತಿ ನನ್ ಕೆಲ್ಸಕ್ಕೆ ಹತ್ತು ನಿಮಿಷ ನಿಂದ್ರಕ್ಕಾಗಲ್ಲ ಮಗನ ಮಗನ

சார் ನಮ್ಮ ಕೈ ಬಿಡಿಲಿವ ಪಿ ಸಿ ಅವರು ಒತ್ತಿ ಬಿಡ್ತಿದ್ದೀನಿ ಬಾರಿ ಕೆಲಸ ಮಾಡಿದ್ರಿ ಬಾರಿ ಕೆಲಸ ಮಾಡಿದ್ರು ನಮ್ಮ ಮಂತದ ಮಾಡಿದ್ರು ಇ ಸಲ ಸಿಗ್ಲಿ ಆ ಮಕ್ಕಳು ಒತ್ತ ಒಳಗ ಹಾಕ್ತೀನಿ ಇವನ ಮಾಡಿ ಮಾಡಿ ನೀವು ಮಕ್ಕಳೆ ಅಲ್ಲ ಕೈ ಮಾಡಬಾರದು ಕೈ ಸಾಕಿ

ಸರಿ ಸರ್ ಸರಿ ಸರಿ ಮಳ್ರಾಗ ಸರ ಆಮೇಲೆ ಬರ್ತೀನಿ ಬರ್ರಿ ಸರ್ ಅವ್ರು ಬರ್ತಾರ ಬರ್ರಿ ನೀವು ಬರ್ರಿ ಬಿಡ್ಬೇಕು ஏன்

सर ये बात तेरे सांड पिंच में सांड पिंच चालू तो नहीं हो तुमने बोलते थे इन्हें कपी चाल कर इतने अंदर कपी चाल कर सही सर रिस्पेक्ट है हाँ रिस्पेक्ट सर दो लोग लेने गए थे सही सर रिस्पेक्ट है रिस्पेक्ट सही सर ये लोग दो लोग हैं सत्ता रिसर्व मत है ना कल अंदर ना नहीं

ಹೋಗ್ಬಿಡ ಅವಿ ಅಳಕೋಬಿಡ್ದಂಗ ಶ್ಯಾನೆ ಗುಂಡಿದ್ಲು ಹಂಗ್ ಬಿಡ್ದವ ಏನಾಯಿತು ಕೇಳಿದ್ರಾ ನೋಡಿ ಅಲ್ಲಿ ಅವನೇ ನೋಡಿ ಸತ್ತು ಅವನು ಸತ್ತಾ ನೀ ನೋಡಿ ಇತ್ತು ನೋಡಿ ಸತ್ತು ನೋಡ್ತಾನೆ ಏನಾಗಿದೆ ಅವರಿಗೆ ನಿಮಗೆ ಏನಾಗಿದೆ ಕೇಳ್ರಿ

ನಾಯಿ ಕಳಸಿರ ನಾಯಿ ಬಂದ್ರೆ ಗೊತ್ತಕಸ ಸರ್ ಸರ್ ಯಾವ ಹ ಸಂನೆ ಸ್ಕ್ವಾಡ್ ರೀ ಸರ್ ಆ ಸರ್ ಗಿರಿನಗರ ಮೂರನೇ ಕ್ರಾಸ್ ಆ ಸೆಕೆಂಡ್ ಮೈನ್ ರೋಡ್ ಸರ್ ಆ ಹೊರಗೆ ಬಂದ್ರ ಅದೇ ಸರ್ ಅಲ್ಲೇ ಇದೆ ಸರ್ ನಾಯಿ ನಾಯಿ ನೋಡ್ದಾ ಸರ್ ಇನ್ನು ಮುಷ್ಟ ನೋಡ್ಕೊಂಡು ಬಂದ್ಬಿಡ್ತೀನಿ ಹೇಳಿದ್ರೆ ನಮಗೆ ಸಿಮ್ ಐತಲ್ರಿ ಕಳಸಿ ಸರ್ ಸಿಮ್ ಏಳು ದಿನ ಕಳಸಿ ಸರ್ ಸಿಮ್ ಐತಿದ್ರು ಸರ್ ಓ ಮರೆ ಸರ್ ಹೊರಗೆ ಬಕ ನೋಡಿ ನಾವು <laughs> ಗಂಡ <laughs> ಟಾಯ್ಲೆಟ್ ಹೋಗಿದ್ದೆ ರೀ ಅವ್ರು ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿದ್ರಿ ರೀ ಹ್ಞೂ ಹ್ಞೂ ಏನು ತಿಂದಿದ ರಾತ್ರಿ ಹೋಳ್ಗಿ ಮತ್ತೆ ಮೊಸರು ತಿಂದಿರ ಅಷ್ಟೇ ರೀ ಏನಾಗೈತೆ ಯಾರಿಗ್ ಗೊತ್ತು ರೀ ಹ್ಞೂ ಮಂದಿ ಏನೋ ನೀನೆ ಕೊಲೆ ಮಾಡ್ಯಾನಕತ್ತಾರಲ್ಲ ಹೆಂಗೆ ಅಂತಾರೆ ಹೊಡ್ಸಿ ಮಕ್ಳು ಏನು ಬೇಕಾದ ಅದು ಅಂಥವು ಸ್ವಲ್ಪ ಸ್ಟೇಷನ್ಗೆ ಬರ್ತೀರ ತುಂಬ ರೀ ಅಂದ್ರೆ ಎನ್ಕ್ವೈರಿ ಮಾಡ್ಬೇಕು ನಿಮ್ಗೆ ಸ್ವಲ್ಪ ಡೌಟ್ ಬರತು ನಮ್ಗೆ ಗಂಡೇನ ಎಣ ಇಟ್ಕೊಂಡು ಹೆಂಗೆ ಬರಲಿ ಸ್ಟೇಷನ್ಗೆ

ಸರಿ ನೋಡಿ ಎಲ್ಲಿತ್ತು ನೋಡಿರಿ ಕೊಲ್ಯಾಗ ಹುಡ್ಕೇಡಪ್ಪ ಯಾರು ಮಾಡುಪ್ಪ ಬಿಡು ಕೈ ಬಿಡು ಕೈ ಬಿಡ್ರಿ ಕೆಲಸ ಮಾಡ್ತಾ ಕೈಬಿಡ್ರಿ ತನ್ನ ತಾನೆ ಕೆಲಸ ಮಾಡ್ತಾ ಕೈ ಬಿಡ್ರಿ ಅದು ಹ್ಞೂ ಕೈ ಬಿಡ ನೋಡಿ ಹುಡ್ಕ್ಯಾಡ್ತದೆ ತಡ ರೀ ನಾ ನೋಡ್ತೇವೆ ತಡ್ರಿ ಹಾ ನೋಡ್ತೇವೆ ಹ್ಞೂ ನೋಡಿ ನೋಡು ಅರ್ಶಿ ಮಕ್ಕಳು ಎರಡು ಗುಡ್ಡೆ ಬಿಸ್ಕಿಟ್ ಹಾಕಿ ನನಗೆ ಇಲ್ಲಿ ಕರ್ಕೊಂಬಂದು ನಾಯಿ ಗತಿ ಮಾಡಕತ್ತಾರ ನಾನು ಒಬ್ಬರು ಸಿಗಲಿ ನಿಮ್ಮ ನಿಮ್ ನಿಮ್ ಬೀಜನೇ ಹೊಡಿತೀನ ಹುಡ್ಕಾಡೇ ಹುಡ್ಕಾಡಪ್ಪ ಹ್ಮ್ ಯಾರು ಕೊಲೆ ಮಾಡೋರು ಯಾರು ಜಾಣಿ ಜಾಣಿ ಹುಡ್ಕಾಡ ಜಾನಿ ಯಾರಪ್ಪ ಕೊಲೆ ಮಾಡೋರು ಯಾರು ಜಾನಿ ಜಾನಿ ಜಾನಿ

ಹೇಗಿಲ್ರಿ ಸರ್ ಸೇಡಿನ ಐತ್ರಿ ಅದು ಟ್ರೈನಿಂಗ್ ಹೇಗಿದೆ ಇಲ್ರಿ ಅದಕ್ಕೆ ಆಗೈತ್ರಿ ಊರೇ ಬಿಡಿಸಿ ತಿನ್ಸ್ಬೇಕ ತಂದೆ ಕಾರಗಾತ ಅಂತ ಹೇಳಿ ಬಿಟ್ಟಿನ್ರಿ ಅದನ್ನ ಮತ್ ನಿಮ್ಮ ಮೊದಲಿನ ಕರಿನ ಐರಿ ಬಿಡಿ ನಾಯಿ ಜೋಡಿ ಓಡಿ ಹೋಯ್ತ್ರಿ ಅದು ತತ್ತ ಎಲ್ಲ ಯಾಕೆ ಕಳಿಸಿದ್ರು ಬಹಳ ಚಾಣೆ ಐತ್ರಿ ಅದು ಏನು ಮಾಡೋದ್ರಿ ಸಂಗ ದೋಷ ನಲ್ಲ ಎನ್ಕ್ವರಿ ಮಾಡ್ತಿದ್ರು ಅದ ಸಂಗದ ಸಾಲ ಮಾಡಿತನ್ರಿ ಏನಿಲ್ಲ ಹ್ಞೂರಿ ಮತ್ತೆ ಸಂಗ ದೋಷ ಅಂದ್ರೆ ಮತ್ತೆ ನೋಡಣ ಹೋತವಲ್ರಿ ಗೊತ್ತತಲ್ರಿ ನಿಮಗೂ ಆ ಹಂಗೈತನ್ರಿ ಅಮ್ಮ ಎಲ್ಲ ಹೇಳಿಬಿಟ್ರಾಕಿ ಸದ ಆಲ್ರೆಡಿ ಈಗ ಏನು ಹೇಳಲ್ರಿ

அம்மா நாட்டக்கோபாத்தி

ಮೊದ್ಲ ಸರ್ ಇದೊಂದ್ಸಲ ಬಿಟ್ಬಿಡ್ರಿ ಪ್ಲೀಸ್ ಇದೊಂದ್ಸಲ ಬಿಟ್ಬಿಡ್ರಿ ಹಳ ತೊಳ ಪಿಚಿ ಇದನ್ಸಲ್ಲ ಬಿಟ್ಬಿಡು ತಡ್ಕೊಳಕ್ ಆಗಲ್ತೆ